ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಈಗ ನೋಡ್ರಿ, ಬೆಳಿಗ್ಗೆ ಪೂಜೆ ಅದು ಎಲ್ಲ ಆಗೈತಿ. ನಾವು ಇವತ್ತು ಪಾದಯಾತ್ರೆ ಹೊಂಟೀವಿ ಮಂತ್ರಾಲಯಕ್ಕೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನಾ ಮಹೋತ್ಸವ. ಪ್ರತಿ ವರ್ಷವೂ ನಾವು ಪಾದಯಾತ್ರೆ ಹೋಗ್ತೀವಿ. ಈಗ ಇದು 15ನೇ ವರ್ಷದ ಪಾದಯಾತ್ರೆ ನಮ್ದು. ನಾವು ಪಾದಯಾತ್ರೆಗೆ ಹೋಗಬೇಕಾದ್ರೆ ಏನೇನು ರೆಡಿ ಮಾಡ್ಕೊಂಡಿರ್ತೇವೆ ಅಂತ ತೋರ್ಸಾಕತ್ತೇನೆ. ನಾವು ಎಲ್ಲಾದರೂ ಮಲ್ಕೊಂಡಾಗ ಸ್ವಲ್ಪ ಥಂಡಿ ಅದು ಅನ್ಸಿತ್ತಂದ್ರೆ ಸ್ವೀಟ್ರ್, ಚಾದರ ಮತ್ತು ಜಮ್ಖಾನ ತೊಗೊಂಡಿರ್ತೇವೆ ರೀ. ಮಳೆ ಅದು ಬಂತಪ್ಪ ಅಂತಂದ್ರೆ ಈ ಥರ ಪ್ಲಾಸ್ಟಿಕ್ ಕವರ್ ಅದಾವೆ ನೋಡು, ಈ ಕವರ್ನ ತೊಗೊಂಡಿರ್ತೇವೆ. ಮಳೆ ಒಳಗನ ನಡೆಯೋದು ರೀ. ಮತ್ತು ನಮ್ಗೆ ಬೇಕಾದಂಥ ದಿನನಿತ್ಯದ ವಸ್ತುಗಳನ್ನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೇವೆ. ಮತ್ತು ದಾರಿ ಒಳಗೆ ಎಲ್ಲ ಅನುಕೂಲ ಮಾಡಿರ್ತಾರೆ ನಮ್ಗೆ. ಒಂದು ಚಹಾದಿಂದ ಹಿಡ್ದು ಊಟದ್ದು ಎಲ್ಲ ರೀತಿಯಿಂದನೂ ವ್ಯವಸ್ಥೆ ಇರ್ತೈತಿ. ಹೀಗಾಗಿ ನಾವು ಏನೂ ಕಟ್ಕೊಂಡು ಹೋಗಂಗಿಲ್ಲ. ನಾವು ಹೋಗಿ ಮುಟ್ಟಿದ ಮೇಲೆ ನಮ್ಗೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ನಾವು ಅವಲಕ್ಕಿ ಮತ್ತು ಉಂಡೆ, ನಾವು ಕಡೆ ರೊಟ್ಟಿದು ಭಾಳಲ್ರಿ, ಹೀಗಾಗಿ ರೊಟ್ಟಿ ಅದು ಚಟ್ನಿ ಇಟ್ಕೊಂಡಿರ್ತೇವೆ. ಅಲ್ಲಿ ಹೋಗಿ ಮುಟ್ಟಿಂದ ನಾವು ಒಂದೆರಡು ಸಲ ಮಂತ್ರಾಲಯದ ಪ್ರಸಾದ ತಗೊಂಡು ಆಮ್ಯಾಗ ಒಂದೊಂದು ಸಲ ರೊಟ್ಟಿ ತಿಂದು ಇರ್ತೀವಿ. ಹೀಗಾಗಿ ರೊಟ್ಟಿ ಅದು ಕಟ್ಕೊಂಡಿರ್ತೀವಿ, ಚಟ್ನಿ ಅದು. ನಮಗೆ ಹೋಗೋ ಮುಂದೆ ಯಾವುದೇ ರೀತಿಯೂ ಊಟದ ವ್ಯವಸ್ಥೆಗೆ ತೊಂದರೆ ಆಗಂಗಿಲ್ಲ, ಆ ರೀತಿ ನೋಡ್ಕೋತಾರೆ. ಅಷ್ಟು ಚೆನ್ನಾಗಿ ನೋಡ್ಕೊಂಡು ನಮ್ಮನ್ನು ಮಂತ್ರಾಲಯಕ್ಕೆ ಮುಟ್ಟಿಸ್ತಾರೆ ಅಜ್ಜಾರು. ನಾವೇನಿಲ್ಲ ಅಂದರೂ ಒಂದು 100 ಜನರ ಮೇಲೆ ಇರ್ತೀವಿ. ಪ್ರತಿ ವರ್ಷವೂ ಹೋಗ್ತೀವಿ ನಾವು. ನಾವು, ನಮ್ಮ ಅಕ್ಕ, ತಂಗಿ ಮತ್ತು ಅವ್ರ ಮನೆಯವ್ರು, ನಮ್ಮ ಮನೆಯವ್ರು ಎಲ್ಲರೂ ಸೇರಿ ಹೊಕ್ಕೇವಿ. ಊಟದ್ದು ನೋಡಿರಿ, ಈಗ ನಾವು ಬಾಗಲಕೋಟೆಗೆ ಬಂದೇವಿ ಎಲ್ಲರೂ. ಬಾಗಲಕೋಟೆಲಿಂತ್ರನ ನಾವು ಪಾದಯಾತ್ರೆಗೆ ಹೋಗ್ತೀವಿ. ಈಗ ಇಲ್ಲಿ ಪ್ರಸಾದ ಅದೆಲ್ಲ ತಗೊಂಡು ಇಲ್ಲಿಂದ ನಾವು ಪಾದಯಾತ್ರೆ ಶುರು ಮಾಡ್ತೀವಿ ನೋಡಿರಿ. 7 ದಿನಗಳ ಪಾದಯಾತ್ರೆ ಇದೆ. ಏಳನೇ ದಿನಕ್ಕೆ ನಾವು ಹೋಗಿ ಮುಟ್ತೀವಿ. ಮುಂದೆ 3 ದಿನ ಆರಾಧನೆ ಇರ್ತೈತಿ. ಆರಾಧನೆ ಮುಗಿಸ್ಕೊಂಡು ನಾವು ಮತ್ತೆ ಹೊಳ್ಳಿ ನಮ್ಮೂರಿಗೆ ಬರ್ತೀವಿ. ಈಗ ನಾವು
ಎಲ್ಲರೂ ಪ್ರಸಾದ ಆದಮೇಲೆ ದೇವರಿಗೆ ಮಂಗಳಾರತಿ ಅದು ಅಂದು, ಆಂಜನೇಯ ಸ್ವಾಮಿಗೂ ಮಂಗಳಾರತಿ ಅದು ಮಾಡಿ ಇಲ್ಲಿಂದ ನಾವು ಸಾಯಂಕಾಲ 4 ಗಂಟೆಗೆ ಬಿಡ್ತೀವಿ. 4 ಗಂಟೆಗೆ ಬಿಡೋದ್ರಿಂದ ಒಂದು 18-20 ಕಿಲೋಮೀಟ್ರ್ ಒಳಗೆ ಒಂದು ಕಮತ್ಗಿ ಅಂತ ಊರು ಬರ್ತೈತೆ ರೀ. ಅಲ್ಲಿ ಇವತ್ತು ವಸ್ತಿ ಮಾಡ್ತೀವಿ ನಾವು. ಅಲ್ಲಿಂದ ಮುಂದೆ ಅಮೀನ್ಗಡ ಮತ್ತು ಹುನಗುಂದ ಮಾರ್ಗವಾಗಿ ತುಂಬ ಕ್ರಾಸ್ ಅಂತ ಬರ್ತೈತಿ, ಅಲ್ಲೇ ವಸ್ತಿ ನಾಳೆ. ಇವತ್ತು ಕಮತ್ಗಿ ನೋಡಿರಿ.
ಈಗ ನಾವು ಎಲ್ಲರೂ ಹೊಂಟೇವಿ ಈಗ ಪಾದಯಾತ್ರೆ. ಪಾದಯಾತ್ರೆ ಮಾಡೋದ್ರಿಂತ ನಮ್ಗೆ ಎಲ್ಲ ರೀತಿಯಿಂದನೂ ಅನುಕೂಲ ನೋಡಿರಿ. ಒಂದು ಆರೋಗ್ಯದಿಂದ ಹಿಡಿದು ನಾವು ದೇವ್ರನ್ನ ತಲುಪ್ತೀವಿ. ನಮ್ಗೆ ರಾಘವೇಂದ್ರ ಸ್ವಾಮಿಗಳ ಬೇಡಿದ ವರನ ಕೊಡ್ತಾರೆ. ನಾವು ಇಷ್ಟು ವರ್ಷ ಆಯ್ತು ಮಂತ್ರಾಲಯಕ್ಕೆ ಹೋಗಾಕತ್ತ, ನಮಗೆ ಮಾತ್ರ ಆ ರಾಘವೇಂದ್ರ ಸ್ವಾಮಿಗಳು ಒಳ್ಳೆಯದನ್ನು ಮಾಡ್ಯಾರ. ನಾವು ಏನು ಅನ್ಕೋತೀವಿ ಅದು ಎಲ್ಲ ಆಗೈತಿ. ಅದಕ್ಕೆ ಉದಾಹರಣೆನೂ ರಗಡದಾವ. ಮತ್ತು ಇವರು ದಾರಿ ಒಳಗೆ ಹೋಗೋ ಮುಂದೂ ಎಷ್ಟೋ ಸರ್ತಿ ನಾವು ಪವಾಡಗಳನ್ನು ನೋಡೇವಿ, ರಾಘವೇಂದ್ರ ಸ್ವಾಮಿಗಳ ರಾಯರ ಪವಾಡಗಳನ್ನು. ಅಂಥ ರಾಯರನ್ನು ನಾವು ಪಾದಯಾತ್ರೆ ಮಾಡಿ ನೋಡೋದ್ರಿಂತ, ಕಣ್ಣು ತುಂಬಿಸ್ಕೊಳ್ಳೋದ್ರಿಂತ, ದರ್ಶನ ಮಾಡಿ ಕಣ್ಣು ತುಂಬಿಸ್ಕೊಳ್ಳೋದ್ರಿಂತ ನಮ್ಗೆ ಎಷ್ಟು ಆನಂದ ಆಗತ್ತೆ ಅಂದ್ರೆ, ಅಲ್ಲಿ ಮುಟ್ಟಿದ ಕೂಡಲೇ ನಮ್ಗೆ ಕಣ್ಣೊಳಗೆ ನೀರು ತಾನಾಗಿ ತಾನೇ ಹೊಕ್ಕಿರ್ತಾವೆ. ಆ ಥರ ನಮ್ಗೆ ನಾನು ಅಲ್ಲಿಂದ ಇಲ್ಲಿ ಮಟ್ಟ ಪಾದಯಾತ್ರೆ ಬಂದು ಮುಟ್ಟಿದ ನಾನು ಅಷ್ಟೇ ನಮ್ಗೆ ಆಶ್ಚರ್ಯ ಆಗತ್ತೆ. ಅಂಥ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ನಾವು ಪಾದಯಾತ್ರೆ ಮುಖಾಂತರ ಹೊಂಟೀವಿ ಎಲ್ಲರೂ. ಇದು ಮೊದಲನೇ ದಿನ ನೋಡಿರಿ. ಈಗ ನಾವು ದಾರಿ ಒಳಗೆ ಎಲ್ಲಾದರೂ ಸ್ವಲ್ಪ ಸುಸ್ತು ಅನಿಸಿದರೆ ಒಂದು 3ರಿಂದ 4 ಕಿಲೋಮೀಟ್ರ್ ನಡೆದು ಸ್ವಲ್ಪ ಕುಂತು ನೀರದು ಕುಡ್ದು ಸುಧಾರಿಸ್ಕೊಂಡು ಮತ್ತೆ ಮುಂದೆ ಹೋಗ್ತೀವಿ. ನಮ್ಮ ಹಿಂಬಾಲ ಒಂದು ಬಾಟ್ಲಿ ಇರೋದು ನೋಡಿರಿ. ಒಂದು ಬಾಟ್ಲಿ ಮತ್ತು ಒಂದು ಪ್ಲಾಸ್ಟಿಕ್ ಕವರ ಹತ್ರನ ಇಟ್ಕೊಂಡಿರ್ತೀವಿ. ಯಾಕಂದ್ರೆ ಮಳೆ ಬಂದಾಗ ಹೊಚ್ಕೊಳಕ್ಕೂ ಬರ್ತೈತಿ, ಮತ್ತು ಎಲ್ಲಾದರೂ ಕುಂತಾಗ ಹಾಸ್ಕೊಂಡು ಮಲ್ಕೊಳಕ್ಕೂ ಬರ್ತೈತೆ ಅಂಥೇಳಿ ಒಂದು ಪ್ಲಾಸ್ಟಿಕ್ ಕವರ್ ಮತ್ತು ಒಂದು ಬಾಟ್ಲಿ ನಾವು ಹತ್ರನ ಇಟ್ಕೊಂಡಿರ್ತೀವಿ. ಈಗ ನಮ್ಗೆ ಸ್ವಲ್ಪ ಸುಸ್ತು ಅನ್ಸಾತಿತ್ತು, ಕುಂತೀವ್ರಿ. ಇಲ್ಲೇ ಮುಂದೆ ಒಂದು 10 ಕಿಲೋಮೀಟ್ರದೊಳಗೆ ಒಂದು ಶಿರೂರು ಅಂತ ಬರ್ತೈತಿ. ಅಲ್ಲಿ ಚಹಾ ಅಂದವ್ರಿಗೆ ಚಹಾ ಮತ್ತು ಹಾಲು ಅಂದವ್ರಿಗೆ ಹಾಲು ಕೊಡ್ತಾರಲ್ಲಿ ಮಂದಿ ಭಕ್ತರಿಗೆ. ಹೋಗೋ ಮುಂದೆ ದಾರಿ ಒಳಗೆ ನಮ್ಗೆ ಯಾವ ರೀತಿಯೂ ಕೊರತೆ ಇರೋದಿಲ್ಲ ನೋಡಿರಿ. ಆ ರೀತಿ ನಮ್ಗೆ ಎಲ್ಲ ಅನುಕೂಲತೆ ಇರ್ತೈತಿ. ನಾವು ಅಲ್ಲಿಂದ ಹಾಲು ಅದು ತೊಗೊಂಡು ನಾವು ಕಮ್ಮತ್ಕಿಗೆ ಹೋಗಿ ಅಲ್ಲಿ ಇವತ್ತು ವಸ್ತಿ ನೋಡಿರಿ. ಅಲ್ಲೇ ಪ್ರಸಾದ ಇರ್ತೈತಿ ರಾತ್ರಿ. ಪ್ರಸಾದ ಅದು ಎಲ್ಲ ಮಾಡ್ಕೊಂಡು ಕಮ್ಮತ್ಗಿ ಒಳಗೆ ವಸ್ತಿ ಮಾಡ್ತೀವಿ ನಾವು. ಇದು ಒಂದು 20 ಕಿಲೋಮೀಟ್ರ್ ಆಗತ್ತೆ ರೀ. ಮತ್ತು ಇಲ್ಲಿಂದ ನಾವು ಬೆಳಗ್ಗೆ 3 ಗಂಟೆಗೆ ಎದ್ದು ನಾವು ಅಮೀನಗಡ ಮತ್ತು ಹುನಗುಂದಕ್ಕೆ ಹೋಗಿ ಪ್ರಸಾದ ತೊಗೊತೀವಿ. ಅಮೀನ್ಗಡದೊಳಗೆ ಬೆಳಿಗ್ಗೆ ನಾಷ್ಟ ಇರ್ತೈತೆ ರೀ. ನಾಷ್ಟ ಅದು ಎಲ್ಲ ಮಾಡಿಕೊಂಡೆ ಹುನಗುಂದದೊಳಗೆ ಮಧ್ಯಾಹ್ನದೊಳಗೆ
ಭಜನಾ ಕಾರ್ಯಕ್ರಮ ಇರ್ತೈತಿ. ಅಲ್ಲೆಲ್ಲ ಭಜನಾ ಅದೆಲ್ಲ ಮುಗಿಸ್ಕೊಂಡು ಪ್ರಸಾದ ಸ್ವೀಕಾರ ಮಾಡಿ ಮತ್ತು ನಾವು ರಾತ್ರಿ ತುಂಬ ಕ್ರಾಸ ಅಂತ ಐತಿ, ಅಲ್ಲಿಗೆ ಹೋಗಿ ವಸ್ತಿ ಮಾಡ್ತೀವಿ. ಅಲ್ಲೇ ಒಂದು ಸ್ಕೂಲ್ ಐತಿ, ಅಲ್ಲೇ ವಸ್ತಿ ಮಾಡ್ತೀವಿ ನಾವು. ಒಂದು ದೊಡ್ಡ ಬಯಲು ಇರ್ತೈತೆ ರೀ, ಅಲ್ಲೇ ಎಲ್ಲರೂ ಹಾಸಿಗೆ ಅದು ತೊಗೊಂಡು ಬಂದಿರ್ತಾರಲ್ಲ, ಒಂದು ಹಿಂಬಾಲ ನಮ್ಮ ಗಾಡಿ ಬಂದಿರ್ತೈತಿ. ಆ ಗಾಡಿ ಇವತ್ತು ನಾವು ಕಮತ್ಕಿ ಒಳಗೆ ವಸ್ತಿ ಮಾಡ್ತೀವಿ. ಅಲ್ಲೇ ಪ್ರಸಾದ ಇರ್ತೈತಿ, ಪ್ರಸಾದ ತೊಗೊಂಡು ಕಮತ್ಕಿ ಒಳಗೆ ಇವತ್ತು ವಸ್ತಿ ನೋಡಿರಿ. ನಾಳೆ ನಾವು ಹುನಗುಂದಕ್ಕೆ ಹೋಕ್ಕೇವಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೇನೆ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಯಾರ್ಯಾರು ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನಾನು ಮುಂದಿನ ವಿಡಿಯೋದೊಳಗೆ ಮತ್ತೆ ಯಾವ ರೀತಿ ನಾವು ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದು ತೋರಿಸ್ತೀನಿ. ಈಗ ಹೋಗಿ ಬರ್ತೀನಿ, ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.